ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ನಾಗತಿಹಳ್ಳಿ ಕೃಷ್ಣಮೂರ್ತಿ ಅಂತ. ಆ ಜಿಲ್ಲಾ ಸಂಚಾಲಕರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾ ಸ್ಥಾಪಿಸಿದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ತುಮಕೂರು ಜಿಲ್ಲೆ. ಆ, ತಿಪಟೂರು ತಿಪಟೂರು ತಾಲೂಕಿನ ಆ, ಕುಮಾರ್ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ಶ್ರೀಧರ ಶ್ರೀಧರ್ ಅವರು ಅವರು ಆ, ಕಲ್ಪತರು ರತ್ನ, ದಲಿತರ ಆಶಾಕಿರಣ, ಆ, ಬಡವ್ರ ಬಗ್ಗೆ ಕಾಳಜಿ ಉಳ್ಳ ಅಂತ ಒಬ್ಬ ಸಾಮಾನ್ಯ ವೈದ್ಯರಾಗಿ ಇಡೀ ತುಮಕೂರು ಜಿಲ್ಲೆಲೇ ಎಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ರೋಗಿಗಳನ್ನು ಅವರು ಭಾಳ ಕಡಿಮೆ ದರದಲ್ಲಿ ಚಿಕಿತ್ಸೆ ಕೊಡೋಂಥದ್ದು, ಮತ್ತು ಅವರು ಎಲ್ಲ ಸಂಘ ಸಂಸ್ಥೆಗಳಿಗೆ ಎಲ್ಲ ನೆರವು ಕೊಡೋಂಥದ್ದು, ಮತ್ತು ಬಡಗು ಬಡಬಗ್ಗರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡೋಂಥದ್ದು. ಹಾಗೆಯೇ ತಿಪಟೂರು ತಾಲೂಕಿನಲ್ಲಿ ಯಾರೇ ಹೋದರೂ ಸಹ ಮದುವೆ ಮದುವೆ ಇರ್ಬೋದು, ಮತ್ತು ಬೇರೆ ಬೇರೆ ಬಡ ಕುಟುಂಬದವರು ಕಾರ್ಯಕ್ರಮಗಳು ಮಾಡಿದಾಗ ಅವರಿಗೆ ಅವ್ರ ಕೈ ಎತ್ತಿ ಆ, ಅವ್ರಿಗೆ ಹಣಕಾಸಿನ ಸಹಾಯ ಮಾಡೋಂಥದ್ದು, ರೈತರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಜನರ ಪರವಾಗಿ ಅವರು ವಿಶ್ವಾಸವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಬಗ್ಗೆ ಇಡೀ ತಿಪಟೂರು ತಾಲೂಕಿಗೆ ತಾಲೂಕೆ ಜನ ಮೆಚ್ಚಿದ ವೈದ್ಯರು ಅಂತ ಅವ್ರು ಖ್ಯಾತಿ ಗಳಿಸಿದ್ದಾರೆ. ಅವರು ಅವರು ಖಂಡಿತ ಖಂಡಿತ ಎಷ್ಟೊತ್ತಿನಾಗ ಹೋದರೂ ಕೂಡ ಬಡವ್ರಿಗೆ ಯಾ- ಎಲ್ಲ ಎಲ್ಲ ವರ್ಗದ ಅವರು ಒಂಥರ ಸರ್ವ ಜನಾಂಗದ ಶಾಂತಿಯ ತೋಟ ಅಂದರೆ ತಪ್ಪಾಗಲಾರ್ದು. ಅಂಥ ವೈದ್ಯರು ಆ, ಖಂಡಿತವಾಗ್ಲೂ ನಮ್ಮ ತಾಲೂಕಿನಲ್ಲಿ ಸೇವೆ ಮಾಡ್ತಾಯಿದ್ದಾರೆ. ಉದಾಹರಣೆಗೆ ಕೋವಿಡ್ ಸಮಯದಲ್ಲಿ ಅವರು ಪ್ರಾಣನೇ ಲೆಕ್ಕಿಸ್ದೆ ಜೀವ ಜೀವಕ್ಕೆ ಎದುರ್ಕಣದಲ್ಲೇ, ಬಟ್ ಕೋವಿ ಆ ಕೋವಿಡ್ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ಕೊಡಿಸೋದ್ರ ಮುಖಾಂತರ ಅವರು ಒಂದು ಮಾಸ್ಕನ್ನು ಹಾಕಿರಲಿಲ್ಲ, ಒಂದು ಮಾಸ್ಕನ್ನು ಹಾಕಿರಲಿಲ್ಲ. ಅವರು ಏನು ಅಂದ್ಕೊಂಡಿದ್ದಾರೆ, ಏನು ರೋಗಿಗಳಿದ್ದಾರೆ ಅವರೇ ನನ್ನ ದೇವರು ಅನ್ನೋ ಒಬ್ಬ ಉತ್ತಮವಾದ ಈ ತಿಪಟೂರು ತಾಲೂಕಿನ ಕಲ್ಪತರು ರತ್ನ ಡಾಕ್ಟರ್ ಶ್ರೀಧರ ಶ್ರೀಧರ್ ಅವರು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಅವರಿಗೆ ಆ, ಭಗವಂತ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದಲಿತ ಸಂಘರ್ಷ ಸಮಿತಿ ಆ, ಜಿಲ್ಲಾ ಸಂಚಾಲಕನಾಗಿ ನಾನು ಅವರಿಗೆ ಶುಭ ಕೋರ್ತಾ ಇದ್ದೀನಿ.
ಆ, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರೊಫೆಸರ್ ಕೃಷ್ಣಪ್ಪರವರು ಸ್ಥಾಪಿಸಿದಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂತಹ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರ ಅಭಿಪ್ರಾಯ. ನಮಸ್ಕಾರ.